ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಯಾವ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಅಂದರೆ, ಆಷಾಢ ಪೌರ್ಣಮಿಯ ದಿನ ಮಾಡಬೇಕಾದ ತಾಂತ್ರಿಕ ದೀಪ ಪರಿಹಾರದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ಮೊದಲಿಗೆ ಪೌರ್ಣಮಿ ತಿಥಿ ಯಾವಾಗ ಅನ್ನೋದಾದರೆ, ಜುಲೈ 10ನೇ ತಾರೀಕು ಬೆಳಗಿನ ಜಾವ 2:20 ಪ್ರಾರಂಭವಾಗಿ ಜುಲೈ 11ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 2:06 ಆಷಾಢ ಪೌರ್ಣಮಿ ಇರುತ್ತೆ. ಈ ಆಷಾಢದಲ್ಲಿ ಹೆಣ್ಣು ದೇವತೆಗಳ ಪೂಜೆ ಮಾಡಿದರೆ ತುಂಬಾ ಶಕ್ತಿ ಇರುತ್ತೆ ಅಂತ ಹೇಳಲಾಗುತ್ತೆ. ಅದರಲ್ಲೂ ಆಷಾಢ ಪೌರ್ಣಮಿ ಇನ್ನೆಷ್ಟು ಶಕ್ತಿ ಇರುತ್ತೆ ಅನ್ನೋದು ನಿಮಗೆ ಹೇಳೋದೇ ಬೇಡ, ಅದನ್ನು ನೀವೇ ಊಹಿಸ್ಕೊಳ್ಬೋದು. ಆದ್ದರಿಂದ ಯಾರು ಈ ಆಷಾಢ ಪೌರ್ಣಮಿಯನ್ನು ಮಿಸ್ ಮಾಡ್ಕೊಳ್ಬೇಡಿ. ಅದರಲ್ಲೂ ಗುರುವಾರ ಬಂದಿರೋದ್ರಿಂದ ಕುಬೇರರಿಗೆ ವಿಶೇಷವಾದ ದಿನ ಮತ್ತು ಗುರುಗಳಿಗೆ ಮಹಾವಿಷ್ಣುವಿಗೆ ಸಹ ವಿಶೇಷವಾದ ದಿನ. ಈ ದಿನದಲ್ಲಿ ನೀವು ಸಂಜೆ 6 ಗಂಟೆ ಮೇಲೆ ನಾನು ತಿಳಿಸುವ ಹಾಗೆ ದೀಪವನ್ನು ಹಚ್ಚಿ ನಿಮಗೆ ಎಲ್ಲ ರೀತಿಯ ಸಂಪತ್ತು ಐಶ್ವರ್ಯ ಬಂದು ನಿಮ್ಮನ್ನು ಸೇರುತ್ತೆ. ಬರಬೇಕಾದ ಹಣದ ಆಗಮನವಾಗುತ್ತೆ, ಸಂಪತ್ತಿನ ಹೊಳೆ ಹರಿಯುತ್ತೆ ಈ ದೀಪ ನೀವು ಹಚ್ಚೋದ್ರಿಂದ. ಈ ದೀಪಕ್ಕೆ ಒಂದು ವಿಶೇಷವಾದ ಎಲೆಯಿಂದ ದೀಪವನ್ನು ಹಚ್ಚಬೇಕು. ಆ ಎಲೆ ಯಾವುದು ಅಂದರೆ ತುಳಸಿ. ತುಳಸಿ ಬಂದು ವಿಷ್ಣುವಿಗೆ ವಿಶೇಷ. ಒಂದು ತಟ್ಟೆಯಲ್ಲಿ ಅಂದರೆ ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆಯನ್ನು ತಗೊಳ್ಳಿ. ಅದರ ಮೇಲೆ ತುಳಸಿ ಎಲೆಗಳನ್ನು ಹರಡಿ ಮತ್ತು ತಟ್ಟೆಯ ಸುತ್ತಲೂ ಅಂದರೆ ಎಲೆಗಳ ಮೇಲೆ ಸುತ್ತಲೂ ನಾಣ್ಯಗಳನ್ನು ಇಡಿ. ಯಾಕೆ ಅಂದರೆ ಗುರುವಾರ ಆದ್ದರಿಂದ ಕುಬೇರನಿಗೆ ವಿಶೇಷ ದಿನ ಅಂತಲೂ ಸಹ ತಿಳಿಸಿದ್ದೀನಿ. ಆ ಕಾಯಿನ್ಗಳನ್ನು ನೀವು ಇಡೋದ್ರಿಂದ ಕುಬೇರನಿಗೆ ಸಂತೃಪ್ತಿಯಾಗುತ್ತೆ. ಇದರಿಂದ ನಿಮಗೆ ಹಣದ ಸಂಪತ್ತಿನ ಆಗಮನವಾಗಕ್ಕೆ ದಾರಿಯಂತೂ ಖಂಡಿತ ಸಿಗುತ್ತೆ, ಆಗಮನವೂ ಸಹ ಆಗುತ್ತೆ. ಆ ನಾಣ್ಯವನ್ನು ಇಟ್ಟು ಮಧ್ಯದಲ್ಲಿ ಒಂದು ಮಣ್ಣಿನ ದೀಪವನ್ನು ಇಡಿ. ತುಪ್ಪ ಹಾಕಿ ದೀಪವನ್ನು ಹಚ್ಚಬೇಕು. ಮೊದಲಿನಂತೆ ನೀವು ಯಾವಾಗಲೂ ಹೇಗೆ ನಿಮ್ಮ ದೇವರ ಮನೆಯಲ್ಲಿ ದೀಪಗಳನ್ನು ಹಚ್ತೀರೋ ಅದೇ ರೀತಿ ಎಲ್ಲ ದೀಪಗಳನ್ನು ಮೊದಲಿಗೆ ಹಚ್ಚಿ ನಿಮ್ಮ ಮನೆಯ ಬಾಗಿಲಲ್ಲೂ ಸಹ ದೀಪವನ್ನು ಹಚ್ಚಿ ಅವತ್ತು. ನಂತರ ನೀವು ಎಲ್ಲ ದೀಪ ಹಚ್ಚಿದ ಮೇಲೆ ವಿಷ್ಣುವಿನ ಫೋಟೋ ಮುಂದೆ ನಾನು ತಿಳಿಸಿದ ಈ ತಾಂತ್ರಿಕ ದೀಪವನ್ನು ಇಟ್ಟು ನಿಮ್ಮ ಬೇಡಿಕೆಗಳು ಏನೇ ಇರಲಿ ಅಲ್ಲಿ ಪ್ರಾರ್ಥಿಸ್ಕೊಳ್ಳಿ. ಮೊದಲನೆಯದಾಗಿ ನಿಮ್ಮ ಮನೆ ದೇವರು, ಇಷ್ಟ ದೇವರನ್ನು ಪ್ರಾರ್ಥಿಸಿಕೊಳ್ಳಿ. ನಂತರ ನಿಮ್ಮ ಸಮಸ್ಯೆಗಳು, ಹಣದ ತೊಂದರೆ ಇರಲಿ, ನಿಮ್ಮ ಮನೆಯಲ್ಲಿ ಎಂತಹ ಒಂದು ತೊಂದರೆಯಲ್ಲಿ ನೀವು ನರಳ್ತಾ ಇರಲಿ, ಎಲ್ಲವನ್ನೂ ಸಹ ಅಲ್ಲಿ ಪ್ರಾರ್ಥನೆಯನ್ನು ಇಟ್ಟು ನಂತರ ಆ ದೀಪವನ್ನು ಹಚ್ಚಿ.
ಈ ದೀಪವನ್ನು ಯಾರು ಬೇಕಾದರೂ ಹಚ್ಬೋದು. ನಿಮ್ಮ ಮನೆಯಲ್ಲಿ ನೀವಾದರೂ ಹಚ್ಬೋದು, ನಿಮ್ಮ ಯಜಮಾನ್ರು ಹಚ್ಬೋದು, ನಿಮ್ಮ ಹೆಂಡತಿ ಹಚ್ಬೋದು, ಯಾರೂ ಆಗಿಲ್ವ ನಿಮ್ಮ ಮಕ್ಕಳಾದರೂ ಹಚ್ಬೋದು, ಯಾರಾದರೂ ಹಚ್ಬೋದು. ಹೀಗೆ ನೀವು ಈ ರೀತಿಯಾಗಿ ವಿಷ್ಣುವಿನ ಮುಂದೆ ನೀವು ಇಟ್ಟು ದೀಪ ಹಚ್ಚೋದ್ರಿಂದ ಲಕ್ಷ್ಮೀ ದೇವಿಯ ಮತ್ತು ವಿಷ್ಣುವಿನ ಅನುಗ್ರಹವೂ ಸಹ ನಿಮಗೆ ಆಗುತ್ತೆ. ನಿಮ್ಮ ಹಣದ ಸಮಸ್ಯೆಗಳು, ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಉಂಟಾಗುತ್ತೆ. ಮತ್ತು ಹೇಳಬೇಕಾದ ಮಂತ್ರ ಬಂದು ವಿಷ್ಣು ಸಹಸ್ರನಾಮ ನೀವು ಪಾರಾಯಣ ಮಾಡೋರಾದರೆ ಖಂಡಿತವಾಗಿ ದೀಪ ಹಚ್ಚಿದ ನಂತರ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿ. ಇಲ್ಲ ನಿಮಗೆ ಬರಲ್ಲ ಅನ್ನೋದಾದರೆ ಓಂ ನಮೋ ನಾರಾಯಣಾಯ ಅಂತ 108 ಸಾರಿ ಹೇಳಿ ಭಗವಂತನಲ್ಲಿ, ಕುಬೇರನಲ್ಲಿ, ಲಕ್ಷ್ಮೀ ದೇವಿಯಲ್ಲಿ ನೀವು ಪ್ರಾರ್ಥಿಸಿಕೊಳ್ಳಿ. ಈ ದಿನವನ್ನು ಯಾರೂ ಮಿಸ್ ಮಾಡ್ಕೊಳ್ಬೇಡಿ. ನಾನು ಅತಿ ಸುಲಭವಾಗಿ ಮಾಡಬೇಕಾದ ಪರಿಹಾರವನ್ನು ತಿಳಿಸಿದ್ದೀನಿ. ಖಂಡಿತ ನಿಮ್ಮ ಹಣದ ಕಷ್ಟಗಳೆಲ್ಲವೂ ಸಹ ದೂರವಾಗಲಿ, ನಿಮ್ಮ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗಲಿ ಅಂತ ನಾನು ಸಹ ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ Jai varahi, ಶ್ರೀಮಾತ್ರೆಯೇ ನಮಃ.